ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಬಂದು ಕಂಟೆಂಟ್ ಹೇಳ್ತಾ ಇದ್ದೀನಿ. ಕಂಟೆಂಟ್ ಏನು ಅಂದರೆ, ಇದೇನು ರಿಟರ್ನ್ ಕೊಡಿ, ಗಿಫ್ಟು ರಿಟರ್ನ್ ಮಾಡಿ, ಈ ಥರ ಎಲ್ಲ ಕಮೆಂಟ್ ಹಾಕೋರ್ಗೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಯಾಕೆ ಮಾಡ್ತಾ ಇದ್ದೀನಿ ಅಂತ ಅಂದರೆ, ಗಿಫ್ಟ್ ಕೊಟ್ಟಿದ್ದೀನಿ ರಿಟರ್ನ್ ಕೊಡಿ, ಈ ಥರ ಎಲ್ಲ ಕಮೆಂಟ್ ಹಾಕ್ತೀರಾ, ಯಾಕೆ ಈ ಥರ ಎಲ್ಲ ಕಮೆಂಟ್ ಹಾಕ್ತೀರಾ ಅಂತ ಒಂದು ಸ್ವಲ್ಪ ಬೇಜಾರಿದೆ ನನಗೆ. ನೀವು ಯಾರು ಇದನ್ನು ಬೇಜಾರು ಮಾಡಿಕೊಳ್ಳದೆ, ಯಾರು ಈ ಥರ ಕಮೆಂಟ್ ಹಾಕಿದ್ದೀರಾ ನೋಡಿ, ಆ ಕಮೆಂಟನ್ನು ನೀವು ತಿದ್ಕೊಳ್ಳಿ ಅಂತ ನಾನು ಹೇಳ್ಕೊಡ್ತೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ತಾ ಇದ್ದೀನಿ. ಸೊ ಯಾರೂ ಬೇಜಾರು ಮಾಡ್ಕೋಬೇಡಿ. ಯಾಕಂತ ಅಂದರೆ ಇವಾಗ ನಾವು ವೈಟಿನಲ್ಲಿ ಇದ್ದೀವಿ ಅಂತ ಅಂದರೆ ನಮ್ಗೆ ಗೊತ್ತಿರುತ್ತೆ, ನಾವು ರಿಟರ್ನ್ ಅವರಿಗೆ ಕನೆಕ್ಟ್ ಆಗಬೇಕು, ಈ ಥರ ಎಲ್ಲ ನಮಗೂ ಸ್ವಲ್ಪ ಗೊತ್ತಿರುತ್ತೆ. ಸೊ ಯಾರೆಲ್ಲ ನ್ಯೂ ಮೆಂಬರ್ಸ್ ಇದ್ದೀರೋ ಅಥವಾ ಓಲ್ಡ್ ಇದ್ದೀರೋ, ಎಷ್ಟು ಜ ದಿನ ಆಯಿತು ವೈಟಿ ಸ್ಟಾರ್ಟ್ ಮಾಡಿ ನಂಗೆ ಗೊತ್ತಿಲ್ಲ. ಸೊ ಆ ಥರ ಎಲ್ಲ ಕಮೆಂಟ್ ಹಾಕೋದ್ರಿಂದ ಅದು ಕಮೆಂಟು ಏನು ಯೂಸ್ ಇಲ್ಲ, ಮತ್ತು ಅದರಿಂದ ಲೆಸ್ ಆಗ್ಬೋದು, ಲೆಸ್ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ ಬಟ್ನಲ್ಲಿ. ಬಟ್ ಆ ಥರ ನೀವು ಕಮೆಂಟ್ ಹಾಕೋದ್ರಿಂದ ಏನು ಯೂಸ್ ಅಂತೂ ಇಲ್ಲ. ನೀವು ಅದೇ ಒಂದು ವಿಡಿಯೋ ಬಗ್ಗೆ ಏನಾದರೂ ನಮಗೆ ಕಮೆಂಟ್ ಹಾಕಿದರೆ ಎಷ್ಟು ಖುಷಿ ಇರುತ್ತೆ. ಒಂದೊಂದು ಸಲ ಎರಡು ಗಿಫ್ಟ್ ಸಿಗ್ಬೋದು ನಿಮಗೆ. ಸೊ ಹಾಗಾಗಿ ಆ ಥರ ಯಾರು ಕಮೆಂಟ್ ಹಾಕೋಕೆ ಹೋಗಬೇಡಿ. ಮತ್ತು ಯಾರಾದರೂ ಲೈವ್ ಮಾಡ್ತಾ ಇರ್ತೀರಿ, ಇವಾಗ ಲೈವ್ ಮಾಡುವಾಗ ಏನದು ನೋಡಿಕೊಂಡು ಬ್ಲೂ ಕೊಡ್ತಾ ಕೊಡು ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ನನಗೂ ತುಂಬ ಅನುಭವ ಆಗಿದೆ. ಹಾಗಾಗಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ನಾನು, ಯಾರಿಗೂ ಕೆಟ್ಟದ್ದು ಮಾತಾಡಬೇಕು ಅಂತ ಏನಿಲ್ಲ. ಸೊ ಹೇಳ್ಕೊಡ್ತಾ ಇದ್ದೀನಿ. ಆ ಥರ ಕಮೆಂಟ್ ಹಾಕಿದ್ದೀರಾ, ಎಷ್ಟೋ ಜನ ಹಾಕಿದ್ದೀರಾ, ಕಮೆಂಟ್ ಕೂಡ ಹಾಗೆ ಇದೆ, ಓಕೆನಾ. ಏನಿದು ರಿಟರ್ನು ನಮ್ಮ ಮನೆಗೆ ಬನ್ನಿ, ಈ ಥರ ಎಲ್ಲ ಕಮೆಂಟ್ ಹಾಕಿದ್ದೀರಾ. ಸೊ ಆ ಕಮೆಂಟನ್ನು ಯಾರೆಲ್ಲ ಹಾಕಿದ್ದೀರಿ ನಾನು ಅವರಿಗೆ ರಿಟರ್ನ್ ಕೊಟ್ಟಿಲ್ಲ, ಅರ್ಥ ಆಯ್ತಾ? ಸೊ ಯಾರು ಕಮೆಂಟ್ ಹಾಕಿದ್ದೀರಾ ನೋಡಿ, ನೀವೇ ನೋಡ್ಕೊಂಬಿಟ್ಟು ಎಡಿಟ್ ಮಾಡಿ ಕಮೆಂಟನ್ನು ಕರೆಕ್ಟಾಗಿ ಆ್ಯಡ್ ಮಾಡಿ, ಓಕೆನಾ. ಅವಾಗ ನಿಮಗೆ ನಾನು ರಿಟರ್ನ್ ಮಾಡ್ತೀನಿ. ಸೊ ಯಾರಿಗಾದರೂ ನಾನು ಹೇಳೋದ್ರಿಂದ ಬೇಜಾರಾಗಿದ್ದರೆ ದಯವಿಟ್ಟು ನನ್ನನ್ನು ಕ್ಷಮಿಸಬೇಡಿ. ಯಾಕಂತಂದರೆ ನನಗೆ ಹೇಳಬೇಕು ಅಂತ ಅನ್ನಿಸ್ತು, ಈ ಥರ ನೀವು ಹಾಕಿದ್ದು ನಂಗೆ ಬೇಜಾರಾಯಿತು, ನಾನು ಅದಕ್ಕೆ ಈ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಯಾಕಂತ ಅಂದರೆ ಎಷ್ಟು ಸಲ ಯಾರಿಗೆ ಅಂತ ಹೇಳೋದು, ಆ ಥರ ಕಮೆಂಟ್ ಹಾಕಬೇಡಿ, ಈ ಥರ ಕಮೆಂಟ್ ಹಾಕಬೇಡಿ ಅಂತ ಯಾ ಯಾರಿಗೆ ಅಂತ ಹೇಳೋದು. ಎಷ್ಟೋ ಜನ ನಮಗೆ ಡೈಲಿ ಕನೆಕ್ಟ್ ಆಗ್ತಾ ಇರ್ತಾರೆ. ಹಾಗಾಗಿ ನಾನು ಈ ವಿಡಿಯೋನ ಮಾಡಬೇಕು ಆಯಿತು, ಇಲ್ಲಾಂದರೆ ನನಗೆ ಈ ಮಾ ವಿಡಿಯೋ ಮಾಡಬೇಕಂತ ಏನು ಉದ್ದೇಶ ಇರಲಿಲ್ಲ, ಓಕೆನಾ. ಸೊ ಹಾಗಾಗಿ ಆ ವಿಡಿಯೋನ ನೋಡಿ ಯಾರೆಲ್ಲ ಹಾಕಿದ್ದೀರಾ ಅದನ್ನು ಪ್ಲೀಸ್ ದಯವಿಟ್ಟು ಎಡಿಟ್ ಮಾಡಿ, ಇಲ್ಲಾಂದರೆ ಆ ವಿಡಿಯೋನ ಕಮೆಂಟನ್ನು ಒಂದು ಡಿಲೀಟ್ ಮಾಡಿಬಿಟ್ಟು ಒಂದು ಒಳ್ಳೆಯ ಕಮೆಂಟನ್ನು ಹಾಕಿ ನನಗೆ. ಮತ್ತು ಇನ್ನೊಂದು ಏನಂತ ಅಂದರೆ, ಈ ವಿಷಯದ ಬಗ್ಗೆನೇ ಬಟ್ ಬೇರೆ, ನೀವು ಏನೋ ನಮ್ಮ ವಿಡಿಯೋನ ಹೆಂಗೆ ನೋಡ್ತೀರಾ ನನಗೆ ಗೊತ್ತಿಲ್ಲ. ನಾನೊಂದು ಏನೋ ಒಂದು ಫೀಲಿಂಗ್ ಕಮೆಂಟ್ ಹಾಕಿದ್ದೀನಿ. ಸೊ ಆ ಒಂದು ಫೀಲಿಂಗ್ ಕಮೆಂಟಿಗೆ ವಾವ್ ಸೂಪರ್ ಈ ಥರ ಎಲ್ಲ ಕಮೆಂಟ್ ಹಾಕಿದ್ದೀರಾ, ಅದು ಕೂಡ ನನಗೆ ತುಂಬ ಬೇಜಾರಾಗಿದೆ.
ಆ ಥರ ಕಮೆಂಟ್ ಹಾಕಬೇಡಿ ಪ್ಲೀಸ್. ಅದು ಏ ಯಾಕೆ ನಾವು ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿರ್ತೀವಿ, ನಿಮಗೆ ಶೇರ್ ಮಾಡ್ಕೊಂಡಿರ್ತೀವಿ ಅಂತ ಅಂದರೆ ಅದಕ್ಕೆ ಒಂದು ವ್ಯಾಲ್ಯೂಯೇಬಲ್ ಕಮೆಂಟ್ ಇರಬೇಕು, ಆಯಿತಾ? ವ್ಯಾಲ್ಯೂಯೇಬಲ್ ಕಮೆಂಟ್ ಇಲ್ಲ ಅಂತ ಅಂದರೆ ಅದು ಏನು ಯೂಸ್ ಇಲ್ಲ. ನೀವು ನನ್ನ ವಿಡಿಯೋ ನೋಡಿಲ್ಲ ಅಂತ ಅರ್ಥ, ಆಯಿತಾ? ನೀವು ಮ್ಯೂಟ್ ಇಟ್ಕೊಂಡು ನೋಡಿದ್ರು ಸಹ ಆ ಕಮೆಂಟು ಹೆಂಗೆ ಹಾಕ್ತೀರಾ ನೀವು? ಮ್ಯೂಟ್ ಇಟ್ಕೊಂಡಿದ್ದೀರಾ, ಓಕೆ, ತಮ್ನೇಲ್ನಲ್ಲಿ ಇರಲ್ವಾ? ಒಂದು ಫೀಲಿಂಗು ಸ್ಟಾರ್ಟಿಂಗ್ ಹೋದರೆ ಕಾಣಿಸುತ್ತೆ ತಮ್ನೇಲ್ನಲ್ಲಿ ಅಲ್ವಾ? ಇದ್ಮೇಲೆ ಯಾಕೆ ಆ ಥರ ಕಮೆಂಟ್ ಹಾಕೋದು? ವಾವ್ ಸೂಪರ್ ಅಂತ ಹೇಳಿದ್ರೆ ನಾವಲ್ಲಿ ಡ್ಯಾನ್ಸ್ ಮಾಡ್ತಾ ಇರಲ್ಲ, ನನ್ನ ಫೀಲಿಂಗ್ನ ಶೇರ್ ಮಾಡಿರ್ತೀನಿ. ಸೊ ಹಾಗಾಗಿ ಆ ಥರ ಕಮೆಂಟ್ನ ದಯವಿಟ್ಟು ಯಾರು ಹಾಕಬೇಡಿ. ಅರ್ಥ ಆಯ್ತಾ? ಅರ್ಥ ಆಯಿತು ಅಂತ ಅನ್ಕೋತೀನಿ. ಈ ನನ್ನ ವಿಡಿಯೋದಿಂದ ನಿಮಗೆ ಯಾರಿಗಾದರೂ ಬೇಜಾರಾಗಿದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇದನ್ನು ತಿದ್ದುಕೊಳ್ಳಿ. ನಿಮಗೆ ಒಂದು ಅವಕಾಶ ಇದು ಅಂತ ಅಂದ್ಕೊಳ್ಳಿ. ಅವಕಾಶ ಅಂತ ಅಂದರೆ ಇದನ್ನು ಅವಕಾಶ ಕೊಡೋಕ್ಕೆ ನಾನೇನು ನಿಮಗೆ ಹೆಡ್ ಅಲ್ಲ. ಸೊ ನೀವು ಅನ್ಸಬ್ ಮಾಡ್ಕೋಬೇಕು, ಇವಳು ಹಿಂಗೆ ಮಾತಾಡ್ತಾಳೆ ಈ ಥರ ಎಲ್ಲ ನಿಮ್ಮ ಮನಸ್ಸಲ್ಲಿ ನನ್ನ ಬಗ್ಗೆ ಕೆಟ್ಟದಾಗಿ ಅಂದ್ಕೊಂಡಿದ್ರೆ ಅನ್ಸಬ್ ಮಾಡ್ಕೊಳ್ಳಿ, ಆಯಿತಾ? ಯಾಕಂದರೆ ನಾನು ಕೆಟ್ಟದ್ದು ಹೇಳ್ತಾ ಇಲ್ಲ, ನಾನು ಒಳ್ಳೇದೇ ಹೇಳ್ತಾ ಇರೋದು. ನೀವು ಫೀಲಿಂಗ್ಸಿಗೆ ಒಂದು ಬೆಲೆ ಕೊಡಲ್ಲ ಅಂತ ಅಂದರೆ ಏನು ಮಾಡೋದು ಸಬ್ ತಗೊಂಡು ಅಂತ ನನ್ನ ಅನಿಸಿಕೆ ಅದು. ಎಷ್ಟೋ ಜನರಿಗೆ ಹಿಂಗೆ ಹಾಕಿರ್ತೀರ, ಅವರಿಗೂ ಬೇಜಾರಾಗುತ್ತೆ. ಕೆಲವೊಬ್ಬರು ವಿಡಿಯೋ ಮಾಡಿ ಹಾಕಿರ್ತಾರೆ, ಕೆಲವೊಬ್ಬರು ವಿಡಿಯೋ ಮಾಡಿ ಹಾಕಿರಲ್ಲ. ಸೊ ನನಗೆ ಇದು ಕಂಟೆಂಟ್ ತಗೊಂಡು ಮಾತಾಡಬೇಕು ಅಂತ ಅನಿಸ್ತು. ಕೆಲವೊಬ್ಬರ ಜೊತೆ ಕೆಲವೊಬ್ಬರು ಹಾಕಿದ್ದಾರೆ, ಹಾಕಿದವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ ನಾನು. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಾಕಿದ್ದೀರಾ, ಓಕೆ, ನಾನು ಗೊತ್ತಿಲ್ಲ ಅನ್ಕೋತೀನಿ. ಗೊತ್ತಿಲ್ಲ ಅಂದ್ಕೊಂಡ್ರೆ ಅಂದ್ಕೊಂಡು ಈ ಮಾತನ್ನು ಹೇಳ್ತಾ ಇದ್ದೀನಿ, ನಮ್ಮೋರು ಅಂದ್ಕೊಂಡು ಈ ಮಾತು ಹೇಳ್ತಾ ಇದ್ದೀನಿ. ಪ್ಲೀಸ್ ಅದನ್ನು ಕಮೆಂಟನ್ನು ನೀವು ಎಡಿಟ್ ಮಾಡಿ ಮತ್ತು ನನ್ನ ಫೀಲಿಂಗ್ ಇರೋ ಒಂದು ವಿಡಿಯೋಗೆ ದಯವಿಟ್ಟು ಆ ವಿಡಿಯೋಗೆ ಏನಾದರೂ ಧೈರ್ಯ ಹೇಳಿ, ಇಲ್ಲ ಅಂದರೆ ಓಕೆ ಪರವಾಗಿಲ್ಲ ಇವಾಗ ಹೆಂಗಿದೆ ಈ ಥರ ಎಲ್ಲ ಬೇರೆ ಕಮೆಂಟ್ ಹಾಕಿ ಹೊರತಾಗಿ ವಾವ್ ಸೂಪರ್ ಅಂತ ಎಲ್ಲ ಹಾಕಬೇಡಿ. ಯಾಕಂದರೆ ಅದು ಮುಂದಿರೋರ್ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅಂತ ಅವರಿಗೆ ಗೊತ್ತು. ನೀವು ವಿಡಿಯೋ ನೋಡಲಿಲ್ಲ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ನಿಜವಾಗ್ಲು. ಆ ಥರ ಕಮೆಂಟ್ ಹಾಕೋದಿದ್ರೆ ಫೀಲಿಂಗ್ ವಿಡಿಯೋ ವಿಡಿಯೋಗೆ ವಿಡಿಯೋ ನೋಡಲಿಲ್ಲ ಅಂದರೂ ಏನೂ ಬೇಜಾರಿಲ್ಲ ನನಗೆ. ಏನು ವೇಸ್ಟ್ ಅಲ್ವಾ? ವಿಡಿಯೋ ಯಾಕೆ ನೋಡ್ತೀರಾ ನೀವು? ಕಮೆಂಟೇ ನಿಮಗೆ ಆ್ಯಡ್ ಮಾಡೋಕ್ಕೆ ಬರಲ್ಲ ಅಂದರೆ ಯಾಕೆ ವಿಡಿಯೋ ನೋಡ್ತೀರಾ? ಫೀಲಿಂಗ್ ವಿಡಿಯೋಗೆ ಸೂಪರು, ವಾವ್, ಅಮೇಝಿಂಗ್, ಮಾರ್ಬಲಸ್ ಈ ಥರ ಎಲ್ಲ ಕಮೆಂಟ್ ಹಾಕೋರಿದ್ರೆ ಯಾಕೆ ವಿಡಿಯೋ ನೋಡ್ತೀರಾ? ಅಷ್ಟೇ ನನ್ನ ಕ್ವಶನ್. ಅರ್ಥ ಆಯ್ತಾ? ನಿಮ್ಮ ಹತ್ರ ಏನಾದರೂ ನನ್ನ ಹತ್ರ ಶೇರ್ ಮಾಡ್ಕೋಬೇಕು ಅಂದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮಗೂ ಹಾಕಿರ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ, ಅರ್ಥ ಆಯ್ತಾ? ಇನ್ಮೇಲೆ ನಾನು ಆ ಥರ ಕಮೆಂಟ್ ಹಾಕಿದವ್ರಿಗೆ ಯಾರಿಗೂ ರಿಟರ್ನ್ ಕೊಡಲ್ಲ, ಓಕೆನಾ? ನಾನು ಡೈರೆಕ್ಟಾಗಿ ಮಾತಾಡ್ತಾ ಇದ್ದೀನಿ. ಇಂಡೈರೆಕ್ಟಾಗಿ ಒಬ್ಬೊಬ್ರು ಕೊಡೋದೇ ಇಲ್ಲ, ಗೊತ್ತಾಯ್ತಾ? ನೀವು ಕೊಟ್ಟು ಸುಮ್ಮನೆ ಇರ್ತೀರಿ, ಅವ್ರು ರಿಟರ್ನ್ ಮಾಡಿರಲ್ಲ ನಿಮಗೆ. ನೋಡಿ, ನೀವೇ ತಿದ್ಕೊಳ್ಳಿ, ಬೇರೆದವ್ರಿಗೂ ಮಾಡಬೇಡಿ. ನನಗೆ ಅಂತಲ್ಲ, ಬೇರೆ ಯಾರಿಗೂ ಈ ಥರ ಮಾಡಬೇಡಿ. ನಿಮಗೂ ಯಾರಾದರೂ ಮಾಡಿದ್ರೆ ಅವರಿಗೆ ಹಿಂಗೆ ಮಾಡಬೇಡಿ ಅಂತ ಹೇಳಿ, ಓಕೆನಾ?
ಇಷ್ಟು ಹೇಳಿ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಬೇಜಾರು ಮಾಡ್ಕೋಬೇಡಿ. ನಾನು ಕೆಟ್ಟದ್ದು ಹೇಳಿಲ್ಲ, ಒಳ್ಳೇದನ್ನೇ ಹೇಳಿದೆ. ನೀವು ಪಾಸಿಟಿವ್ ಆಗಿ ತಗೋತೀರಾ, ನೆಗೆಟಿವ್ ಆಗಿ ತಗೋತೀರಾ, ಅದು ನಿಮಗೆ ಬಿಟ್ಟಿದ್ದು, ಅರ್ಥ ಆಯ್ತಾ? ನೀವು ಪಾಸಿಟಿವ್ ಆಗಿ ತಗೊಂಡ್ರೆ ನಾನು ಪಾಸಿಟಿವ್ ಆಗಿ ಕಾಣಿಸ್ತೀನಿ. ಒಂದು ವೇಳೆ ನೀವು ನೆಗೆಟಿವ್ ಆಗಿ ತಗೊಂಡ್ರೆ ನಾನು ಆ ಥರ ಕಾಣಿಸ್ತೀನಿ. ನೀವು ನೋಡೋ ರೀತಿ ಯಾವ ಥರ ಇರುತ್ತೆ, ನಾನು ಹಾಗೆ ಕಾಣ್ತೀನಿ ಅಷ್ಟೇ, ಅರ್ಥ ಆಯ್ತಾ? ಇವಾಗ ಎಂಡ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ಲೈಕ್ ಕೊಡಿ, ಮತ್ತು ಇನ್ನೂ ಜಾಸ್ತಿ ಇಷ್ಟ ಆದರೆ ಒಂದು ಮುದ್ದಾದ ಕಮೆಂಟ್ ಹಾಕಿ, ನಾನು ಹೇಳಿದ್ದು ಸರಿನಾ ಇಲ್ವಾ ಅಂತ ಒಂದು ಕಮೆಂಟ್ ಹಾಕಿ. Thank you, ಧನ್ಯವಾದಗಳು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೇನೆ. Thank you.